ಅಂಬೇಡ್ಕರ್ ಪಾರ್ಕ್ ಜಯನಗರ ಕೋಲಾರದಲ್ಲಿ ಇವತ್ತು ನಮ್ಮ ದೇಶದ ಸೈನಿಕರು ಹುತಾತ್ಮರಾಗಿದ್ದಾರೆ. ಅವರಿಗೆ ಶಾಂತಿಯನ್ನು ಮತ್ತು ಶಾಂತಿಯನ್ನು ಕೋರಲು ಕೋರ್ತೇವೆ. ಇವತ್ತು ಹುತಾತ್ಮರಾಗಿರೋರು ಅಂಕಿತ್ ಅಂತ ಉಗ್ರ ಉಗ್ರಗಾಮಿಗಳನ್ನು ಹಿಡಿಯಲು ಹೋದಾಗ ಆ ಉಗ್ರಗಾಮಿಗಳಿಗೆ ಗುಂಡಿಗೆ ತುತ್ತಾಗಿ ಮರಣವನ್ನು ಹೊಂದಿದ್ದಾರೆ, ಹುತಾತ್ಮರಾಗಿದ್ದಾರೆ. ಅದೇ ಥರ ಅರುಣ್ ಅಂತ ದೇಶದ ಆರ್ಮಿಯಲ್ಲಿ ಅಭ್ಯಾಸ ಮಾಡ್ತಿದ್ದಾಗ, ಪ್ರಾಕ್ಟೀಸ್ ಮಾಡ್ತಿದ್ದಾಗ ಹಾರ್ಟ್ ಅಟ್ಯಾಕ್ ಆಗಿ ಹುತಾತ್ಮರಾಗಿದ್ದಾರೆ. ಅವ್ರಿಗೂ ಕೂಡ ಸ್ವರ್ಗದಲ್ಲಿ ಸ್ಥಾನ ಸಿಗಲಿ ಅಂತ. ಅದೇ ರೀತಿ ಲಲ್ಲು ಯಾದವ್ ಅಂತ ಆಕ್ಸಿಡೆಂಟಿನಲ್ಲಿ ಮರಣ ಹೊಂದಿರುತ್ತಾರೆ. ಇವರು ಕೂಡ ನಮ್ಮ ದೇಶದ ವೀರ ಯೋಧರು. ಈ ತ್ರಿಮೂರ್ತಿಗಳು ಆ ಸ್ವರ್ಗದಲ್ಲಿ ಶಾಂತಿ ನೆಮ್ಮದಿಯನ್ನು ಪಡೆಯಲಿ ಮತ್ತೆ ನಮ್ಮ ದೇಶದ ಕೀರ್ತಿಯನ್ನು ಹೆಚ್ಚಿಸುವಂತೆ ಮಾಡಿದ್ದಾರೆ. ಅವರಿಗೆ ನಮನಗಳನ್ನು ಕೋರುತ್ತಾ ಒಂದು ಎರಡು ನಿಮಿಷ ಶ್ರದ್ಧಾಂಜಲಿಯನ್ನು ಶ್ರದ್ಧವನ್ನು ಅರ್ಪಿಸೋಣ.
ಬೋಲೋ ಭಾರತ್ ಮಾತಾ ಕಿ.
ಜೈ
ವೀರ ಯೋಧರಿಗೆ, ವೀರ ಯೋಧರಿಗೆ ಒಂದೇ ಒಂದೇ ಜೈ ಜವಾನ್.
ಜೈ ಜೈ ಮಾತರಂ ಮಾತರಂ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.